ನಮಸ್ಕಾರ ಆತ್ಮೀಯರೇ, ನ್ಯೂಸ್ ಡೈರಿಗೆ ಸ್ವಾಗತ. tukali Santhosh ಬಗ್ಗೆ ನಮಗೆ ನಿಮಗೆಲ್ಲ ಗೊತ್ತೇ ಇದೆ. ಅದೇ ಅವರ ಪತ್ನಿ ಮಾನಸ ಬಗ್ಗೆ ಬಹುತೇಕರಿಗೆ ಗೊತ್ತಿಲ್ಲ. ತುಕಾಲಿ ಪತ್ನಿ ಹಾಗೂ ಕಾಮಿಡಿ ಕಿಲಾಡಿಗಳು ಮತ್ತು ಗಿಚ್ಚಿ ಗಿಲಿಗಿಲಿಯಲ್ಲಿ ನಟಿಸ್ತಿದ್ರು ಅನ್ನೋದು ಬಿಟ್ರೆ ಇವರ ಬಗ್ಗೆ ಬೇರೆ ಇನ್ಫಾರ್ಮೇಶನ್ ಬಹುತೇಕರಿಗೆ ಗೊತ್ತಿಲ್ಲ. ಹೀಗಾಗಿ ನಾವಿವತ್ತು ನಟಿ ಮಾನಸ ಬಗ್ಗೆ ಒಂದಿಷ್ಟು ಮಾಹಿತಿ ಕೊಡ್ತಾ ಹೋಗ್ತೀವಿ. ನಟಿ ಮಾನಸ ಹುಟ್ಟಿ ಬೆಳೆದಿದ್ ಹೇಗೆ, tukali Santhosh ಬೇಡ ಅಂತ ಬಿಟ್ಟು ಹೋದವರೇ ಮತ್ತೆ ಬಂದು ಮದುವೆ ಆಗಿದ್ಯಾಕೆ, ಲಾಕ್ಡೌನ್ನಲ್ಲಿ ಇವರ ಬದುಕು ಹೇಗೆ ಬದಲಾಯಿತು, ಓದೋದನ್ನ ಅರ್ಧಕ್ಕೆ ಬಿಟ್ಟು ಬೆಂಗಳೂರಿಗೆ ಬಂದು ಏನ್ ಕೆಲಸ ಮಾಡ್ತಿದ್ರು, ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ನಮ್ಮ ಚಾನೆಲ್ನ ನೀವಿನ್ನೂ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆಯವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನು ಕಮೆಂಟ್ ಮಾಡಿ. ಆತ್ಮೀಯರೇ, ಅದೃಷ್ಟ ಅನ್ನೋದು ನಮ್ಮ ಹಣೆ ಬರಹದಲ್ಲಿದ್ರೆ ಹೇಗಾದ್ರೂ ಹುಡ್ಕೊಂಡು ಬರುತ್ತೆ ಅಂತಾರೆ. ಈ ಮಾತು 100ಕ್ಕೆ 100 ಸತ್ಯ ಬಿಡಿ. ಯಾಕಂದ್ರೆ ಇವತ್ತು ಮಾನಸ ಅಂದ್ರೆ ಅರ್ಧಕ್ಕರ್ಧ ಕರ್ನಾಟಕಕ್ಕೆ ಗೊತ್ತು. ಅದೇ 5-6 ವರ್ಷದ ಹಿಂದೆ ಯಾರೊಬ್ಬರಿಗೂ ಗೊತ್ತಿರದ ಮುಖ, ಊರಿನವರಿಗೆ ಬಿಟ್ರೆ ಯಾರಿಗೂ ಗೊತ್ತಿರಲಿಲ್ಲ. ಹೊಟ್ಟೆಪಾಡಿಗೆ ಬೆಂಗಳೂರಲ್ಲಿ ಕೆಲಸ ಮಾಡ್ಕೊಂಡಿದ್ದ ಹೆಣ್ಮಗಳು ಇವರು. ಇವತ್ತು ಯಾವ ಹಂತಕ್ಕೆ ಬಂದ್ ನಿಂತಿದ್ದಾರೆ ನೋಡಿ. ನಾವು ಎಷ್ಟು ಶ್ರಮ ಹಾಕ್ತೀವೋ ಅದರ ಜೊತೆಗೆ ಅಷ್ಟೇ ಅದೃಷ್ಟ ಇರಬೇಕು. ಅದೃಷ್ಟ ಇಲ್ಲದೆ ಬರೀ ಶ್ರಮ ಹಾಕಿದ್ರೂ ಪ್ರಯೋಜನಕ್ಕೆ ಬರಲ್ಲ. ನಟಿ ಮಾನಸ ವಿಷಯದಲ್ಲಿ ಶ್ರಮದ ಜೊತೆಗೆ ಅದೃಷ್ಟವೂ ಇತ್ತು. ಇದೇ ಕಾರಣಕ್ಕೆ ಇವತ್ತು ದೊಡ್ಡ ದೊಡ್ಡ ವೇದಿಕೆಯಲ್ಲಿ ಕಾಣಿಸ್ಕೊಳ್ತಿರೋದು. ಗಂಡ ಬಿಗ್ ಬಾಸ್ಗೆ ಹೋಗಿ ಬಂದಿದ್ದಾಯ್ತು, ಈಗ ಮಾನಸ ಕೂಡ ಬಿಗ್ ಬಾಸ್ಗೆ ಹೋಗೋದಕ್ಕೆ ರೆಡಿಯಾಗಿದ್ದಾರೆ. ಈ ಬಾರಿಯ ಬಿಗ್ ಬಾಸ್ನಲ್ಲಿ ಮಾನಸ ಕಮಾಲ್ ಮಾಡೋದ್ರಲ್ಲಿ ಅನುಮಾನ ಇಲ್ಲ ಬಿಡಿ. ಅದೆಲ್ಲ ಇರ್ಲಿ, ಈಗ ಅಸಲಿ ವಿಷಯಕ್ಕೆ ಬರ್ತೀವಿ. ಆತ್ಮೀಯರೇ, ಮಾನಸ ಇವತ್ತು ಕರ್ನಾಟಕದ ಜನರಿಗೆ ಪರಿಚಯವಾಗಿದ್ದಾರೆ ಅಂದ್ರೆ ಅದಕ್ಕೆ ಕಾರಣ ಅವರ ಪತಿ ತುಕಾಲಿ ಸಂತು. ತುಕಾಲಿ ಸಂತು ಕಾಮಿಡಿಯನ್ ಆಗಿದ್ದ ಕಾರಣದಿಂದಲೇ ಮಾನಸ ಕೂಡ ಇವತ್ತು ಕಾಮಿಡಿಯನ್ ಆಗಿರೋದು. ತುಕಾಲಿ ಸಂತು ಮತ್ತು ಮಾನಸ ಇಬ್ರು ಕೂಡ ಮಂಡ್ಯ ಜಿಲ್ಲೆಯವರೇ. ಇವರಿಬ್ಬರನ್ನ ನೋಡಿದ್ರೆ ಬಹುತೇಕರು ಏನ್ ಅನ್ಕೊಂಡಿದ್ದಾರೆ ಗೊತ್ತಾ? ಮಾನಸ ಹಾಗೂ ತುಕಾಲಿ ಸಂತು ಪ್ರೀತಿಸಿ ಮದುವೆ ಆದವರು ಅಂತ. ಅಂದ್ರೆ ಇವರದ್ದು ಲವ್ ಮ್ಯಾರೇಜ್ ಅಲ್ಲ, ಪ್ಯೂರ್ ಅರೇಂಜ್ ಮ್ಯಾರೇಜ್. ಮಾನಸ ಹುಟ್ಟಿ ಬೆಳೆದಿದ್ದೆಲ್ಲ ಮಂಡ್ಯದ ಒಂದು ಸಣ್ಣ ಹಳ್ಳಿಯಲ್ಲಿ. ಮನೆಯಲ್ಲಿ ಮೊದಲೇ ಬಡತನ, ಹೀಗಾಗಿ ಸರಿಯಾಗಿ ಓದೋದಕ್ಕೂ ಆಗ್ಲಿಲ್ಲ. ವಿದ್ಯಾಭ್ಯಾಸವನ್ನ ಅರ್ಧಕ್ಕೆ ನಿಲ್ಲಿಸಿ ಬೆಂಗಳೂರಿಗೆ ಕೆಲಸಕ್ಕೆ ಅಂತ ಹೋಗ್ತಾರೆ. ಅಲ್ಲೇ ಒಂದು ಕೆಲಸ ಹುಡ್ಕೊಂಡು ಹಾಗೋ ಹೀಗೋ ಜೀವನ ನಡೆಸ್ತಿರ್ತಾರೆ. ಬರೋ ಸ್ವಲ್ಪ ಸಂಬಳದಲ್ಲೇ ತನ್ನ ಖರ್ಚು ನೋಡಿಕೊಂಡು ಅಪ್ಪ ಅಮ್ಮನಿಗೂ ಆಸರೆ ಆಗಿರ್ತಾರೆ. ಇದೇ ಟೈಮ್ನಲ್ಲಿ ಕರೋನಾ ಅನ್ನೋ ಹೆಮ್ಮಾರಿ ಒಕ್ಕರಿಸುತ್ತೆ. ಊರಿಗೆ ಇವರೇ ಲಾಕ್ಡೌನ್ ಆಗುತ್ತೆ, ಎಲ್ಲ ಕಂಪನಿ ಬಂದ್ ಆಗುತ್ತೆ. ಬೆಂಗಳೂರಿನಲ್ಲಿದ್ದವರೆಲ್ಲ ತಮ್ಮ ತಮ್ಮ ಊರುಗಳತ್ತ ಮುಖ ಮಾಡ್ತಾರೆ. ಆಗ ಮಾನಸ ಕೂಡ ತಮ್ಮೂರಿಗೆ ಹೊರಟು ಬಿಡ್ತಾರೆ. ಮೊದಲೇ ಹೇಳ್ಕೊಳ್ಳುವಂತ ದೊಡ್ಡ ಕೆಲಸ ಏನಲ್ಲ, ಅರ್ಧದಲ್ಲೇ ಓದು ನಿಲ್ಲಿಸಿ ಕೆಲಸಕ್ಕೆ ಸೇರ್ಕೊಂಡವರು. ಹೀಗಾಗಿ ವರ್ಕ್ ಫ್ರಮ್ ಹೋಮ್ ಅನ್ನೋದೆಲ್ಲ ಇವ್ರಿಗಿರ್ಲಿಲ್ಲ. ಯಾವಾಗ ಕೋವಿಡ್ ಅಂತ ಮನೆಯಲ್ಲಿ ಸೆಟಲ್ ಆಗ್ತಾರೋ ತಂದೆ ತಾಯಿ ಮದುವೆ ಮಾಡೋದಕ್ಕೆ ಡಿಸೈಡ್ ಮಾಡ್ತಾರೆ. ಆತ್ಮೀಯರೇ, ನಟಿ ಮಾನಸಗೆ ಮದುವೆ ಮಾಡಬೇಕು ಅಂದ್ಕೊಂಡಾಗ 4-5 ಹುಡುಗರು ಬಂದು ನೋಡ್ಕೊಂಡು ಹೋಗಿದ್ರು. ಆದ್ರೆ ಯಾವುದೂ ಸೆಟ್ ಆಗಿರ್ಲಿಲ್ಲ.
ಇದೇ ಟೈಮ್ನಲ್ಲೇ tukali Santhosh ಕೂಡ ಊರಿಗೆ ಬಂದಿರ್ತಾರೆ. ಕರೋನಾ ಇದ್ದಿದ್ರಿಂದ ಶೂಟಿಂಗ್ಗಳೆಲ್ಲ ಬಂದಾಗಿದ್ವು, ಯಾವ ಕಾರ್ಯಕ್ರಮಗಳು ನಡೀತಾ ಇರಲಿಲ್ಲ. ಹೀಗಾಗಿ tukali Santhosh ಊರಲ್ಲೇ ಜಾಂಡ ಹೊಡಿರ್ತಾರೆ. ಈತ ಮಾನಸಾಗೆ ಮದುವೆ ಮಾಡಬೇಕು ಅಂತ ಅವರ ಅಪ್ಪ ಅಮ್ಮ ಹೇಗೆ ಅಂದುಕೊಂಡ್ರು ಅತ್ತ ಸಂತು ಮನೆಯಲ್ಲಿ ಮದುವೆ ಮಾಡಬೇಕು ಅನ್ನೋ ಮಾತುಕತೆಯಾಗುತ್ತೆ. 4-5 ಹುಡುಗಿರನ್ನ ನೋಡ್ತಾರೆ, ಆದ್ರೆ ಯಾವುದೂ ಸೆಟ್ ಆಗಲ್ಲ. ಕೊನೆಗೆ ಯಾರೋ ಪರಿಚಯಸ್ಥರೊಬ್ರು ಹೀಗೆ ಮಾನಸ ಅಂತ ಒಂದು ಹುಡುಗಿ ಇದ್ದಾರೆ, ನೋಡ್ಕೊಂಡ್ ಬಾ ಅಂತ ಹೇಳಿದ್ರಂತೆ. ಹೀಗಾಗಿ ಸಂತೋಷ್ ಫ್ಯಾಮಿಲಿ ಮಾನಸ ಅವರನ್ನ ನೋಡೋದಿಕ್ಕೆ ಅಂತ ಹೋಗ್ತಾರೆ. ಆದ್ರೆ ಅದ್ಯಾಕೋ tukali ಸಂತೋಷ್ಗೆ ಮಾನಸ ಇಷ್ಟ ಆಗಲ್ಲ. ಹೀಗಾಗಿ ಅವತ್ತು ರಿಜೆಕ್ಟ್ ಮಾಡಿ ಹೋಗಿರ್ತಾರೆ. ಇದಾದ್ಮೇಲೆ ಮತ್ತೆ ಒಂದ್ 12 ಹುಡುಗಿರನ್ನ ನೋಡ್ತಾರೆ. ಆಗಲೂ ಯಾವೊಬ್ಬ ಹೆಣ್ಮಗಳು ಸಂತುಗೆ ಮ್ಯಾಚ್ ಆಗಲ್ಲ. ಬಹುಶಃ ಋಣ ಅನ್ನೋದು ಮಾನಸ ಹಣೆಯಲ್ಲಿ ಬರೆದಿತ್ತು ಅನ್ಸುತ್ತೆ. ಹೀಗಾಗಿ tukali ಸಂತು ಕುಟುಂಬಸ್ಥರೇ ಮತ್ತೊಮ್ಮೆ ಮಾನಸ ಅವರ ಮನೆಗೆ ಬರ್ತಾರೆ. ನಮಗೆ ನಿಮ್ ಹುಡುಗಿ ಇಷ್ಟ ಆಗಿದ್ದಾರೆ, ಇವಳನ್ನೇ ಸೊಸೆ ಮಾಡ್ಕೋತೀವಿ ಅಂತಾರೆ. ಸರಿ, ಹಣೆ ಬರದಲ್ಲಿ ಇದ್ದಂತೆ ಆಗ್ಲಿ ಅಂತ ಮಾನಸ ಹೆತ್ತವರು ಕೂಡ ಒಪ್ಕೋತಾರೆ. ಮದುವೆಯಾದ 15 ದಿನಕ್ಕೆ ಸಂತೋಷ್ ಬೆಂಗಳೂರಲ್ಲೇ ಜಾಂಡ ಹೊಡ್ತಾರೆ. ಯಾಕಂದ್ರೆ ಜೀ ಕನ್ನಡದ ಕಾಮಿಡಿ ಕಿಲಾಡಿಗಳು ಶೂಟಿಂಗ್ನಲ್ಲಿ ಬ್ಯುಸಿಯಾಗಿ ಹೋಗ್ತಾರೆ. ಹೆಂಡತಿ ಬುಕ್ಕ ನೋಡೋದು ತಿಂಗಳಿಗೊಮ್ಮೆ ಆಗುತ್ತೆ. ಇದು ಮಾನಸ ಅವರಿಗೆ ತುಂಬಾನೇ ನೋವು ಕೊಡೋದಕ್ಕೆ ಶುರುವಾಗುತ್ತೆ. ಗಂಡ ಹೆಂಡತಿ ಮಧ್ಯೆ ಜಗಳಕ್ಕೂ ಕಾರಣ ಆಗುತ್ತೆ. ಇರುವಾಗ ಒಮ್ಮೆ ಕಾಮಿಡಿ ಕಿಲಾಡಿಗಳಲ್ಲಿ ಫ್ಯಾಮಿಲಿ ರೌಂಡ್ ಇರುತ್ತೆ. ಆಗ ತುಕಾಲಿ ಜೊತೆ ಮಾನಸ ಕೂಡ ಆಕ್ಟಿಂಗ್ ಮಾಡ್ತಾರೆ. ಅವತ್ತು ಮಾನಸ ಅವರ ಅಭಿನಯ ನೋಡಿ ನಿರ್ದೇಶಕ ಯೋಗರಾಜ್ ಭಟ್ ಒಂದ್ ಮಾತು ಹೇಳ್ತಾರೆ, ಇವಳಿಗೆ ಕಾಮಿಡಿ ಸೆನ್ಸ್ ತುಂಬಾ ಚೆನ್ನಾಗಿದೆ, ಇವಳನ್ನು ಹಾಕೊಳ್ಳಿ ಅಂತಾರೆ. ಇಂದ ಮಾನಸ ಕೂಡ ಕಾಮಿಡಿ ಕಿಲಾಡಿಗಳು ಶೋನಲ್ಲಿ ಒಬ್ರಾಗ್ತಾರೆ. ಇದಾದ ಮೇಲೆ ಜೋಡಿ ನಂಬರ್ 1 ಆಯ್ತು. ಈಗ ಗಿಚ್ಚಿ ಗಿಲಿಗಿಲಿಯಲ್ಲಿ ಪ್ರಶಸ್ತಿ ಪಡೆದಿದ್ದು ಆಯ್ತು. ಇನ್ನೇನು ಸ್ವಲ್ಪ ದಿನದಲ್ಲಿ ಬಿಗ್ ಬಾಸ್ ಮನೆಗೂ ಎಂಟ್ರಿ ಕೊಡ್ತಿದ್ದಾರೆ. ಅದೃಷ್ಟ ಅನ್ನೋದು ಹೇಗೆಲ್ಲ ಬದಲಾಗುತ್ತೆ ನೋಡಿ. ತಿಂಗಳ ಸಂಬಳಕ್ಕೆ ಯಾರ್ದೋ ಮುಂದೆ ಕೈ ಚಾಚ್ತಾ ಇದ್ದವರು ಇವತ್ತು ಲಕ್ಷ ಲಕ್ಷ ಹಣ ಸಂಪಾದಿಸ್ತಿದ್ದಾರೆ. ಇದಕ್ಕೆ ಅಲ್ವಾ ಅದೃಷ್ಟ ಅನ್ನೋದು, ಇದಕ್ಕೆ ಅಲ್ವಾ ಅದೃಷ್ಟ ಅನ್ನೋದು. ಆತ್ಮೀಯರೇ, ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಇನ್ನೂ ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ.